ಹಾಗೆ ಅವರು ಇನ್ನೊಂದನ್ನು ಹೇಳ್ಕೊಂಡ್ರು, ಏನಂತಂದರೆ ನಾವು ಇಲ್ಲಿ ಕೆಲಸನೂ ಕೂಡ ಕೊಡ್ತೀವಿ ಅಂತ. ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಅಂದಮೇಲೆ ನಿಮ್ಗೆ ಹೇಳೋದು ತಪ್ಪಾಗುತ್ತೆ ಅಂತೇಳಿ ನಾನು ಅವ್ರ ಹತ್ರ ಟ್ರೈನಿಂಗ್ ಅಂತಲೇ ತೊಗೊಂಡೆ ಇದ್ರ ಬಗ್ಗೆ ಹೇಳೋದಕ್ಕೆ ಅಂತಲೇ ಹೇಳ್ಬೋದು. ಅವ್ರ ಹತ್ರ ಆಲ್ರೆಡಿ 25 ಜನ, 25 ಮೆಂಬರ್ಸ್ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲ, ಅವ್ರ ಹತ್ರ ಸ್ಟೂಡೆಂಟ್ ಆಗಿ ಹೋಗಿ ಕಲ್ತಿರೋರ್ನ ಅವರ ಸ್ಕಿಲ್ಸ್ ಆಧಾರದ ಮೇಲೆ ಕೆಲಸ ಕೊಡ್ತಾ ಇದ್ದಾರೆ. ದಿನಗಳ ಟೈಮ್ ತೊಗೊಂಡು ನಾನು ಅವ್ರ ಜೊತೆ ಮಾತಾಡಿ ಯಾವ ರೀತಿ ಕೆಲಸ ಅಂತ ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಸ್ವಲ್ಪ ಲೇಟ್ ಮಾಡಿದೆ ಅಷ್ಟೇ. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವ? ನಾನು ನಿಮ್ಮ ಕೋಮಲ. ನೀವು ನೋಡ್ತಾ ಇದ್ದೀರಾ Komala Believe dailyvlogs YouTube channel. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ನೀವೆಲ್ಲ ಸಾಕಷ್ಟು ಜನ ಸಾಕಷ್ಟು ದಿನಗಳಿಂದ ಇನ್ಸ್ಟಾಗ್ರಾಮ್, ಸಾಕಷ್ಟು ದಿನಗಳಿಂದ ಅಂತಂದರೆ ಈಗ ಒಂದು ವಾರದಿಂದ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಹಾಗೆ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ರಿ. ಅಂದರೆ ನಾನು ಯಾವ ವಿಷಯದ ಬಗ್ಗೆ ಅಂದರೆ, ನಾನು ಆಲ್ರೆಡಿ ಈಗ 20 ದಿನಗಳ ಹಿಂದೆ ನಾನೊಂದು ಆನ್ಲೈನ್ ಕೋರ್ಸ್ಗೆ ಇಂಗ್ಲೀಷ್ ಕಲಿಯೋದಕ್ಕೆ ಅಂತ ಸೇರ್ಕೊಂಡಿದ್ದೀನಿ ಅಂತ ನಾನು ವ್ಲಾಗ್ಸ್ಗಳಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಸ್ಟೋರಿಲಿ, ಯೂಟ್ಯೂಬಲ್ಲಿ ಎಲ್ಲ ಶೇರ್ ಮಾಡ್ಕೊತಾ ಇದ್ದೆ. ಆ ಪೇಜ್ ಚೆನ್ನಾಗಿದೆ ಅಂತೇಳಿ ನಾನು ಕೂಡ ಸಾಕಷ್ಟು ಸರ್ಚ್ ಮಾಡೇ ಸೇರಿಕೊಂಡೆ. ಅದ್ರ ಬಗ್ಗೆ ನಾನು ಯಾರಿಗಾದ್ರೂ ಹೆಲ್ಪ್ ಆಗುತ್ತೇನೋ, ಯಾರಾದರೂ ಸೇರ್ಕೊತಾರೇನೋ ಅಂತ ಶೇರ್ ಮಾಡ್ಕೊತಾ ಬಂದೆ. ನೀವೆಲ್ಲ ಅದ್ರ ಬಗ್ಗೆ ನನ್ನ ಡೀಟೇಲ್ ಕೇಳ್ತಾ ಇದ್ದೀರಾ, ಹಾಗೆ ಫೋನ್ ನಂಬರ್ನ ಕಲೆಕ್ಟ್ ಮಾಡಿ ಫೋನ್ನು ಕೂಡ ಮಾಡ್ತಾ ಇದ್ದೀರಾ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ನನ್ನ ವಿಡಿಯೋಗಳನ್ನ ಶೇರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತಂದರೆ ಬೇರೆ ಯಾರಾದರೂ ಕೂಡ ಇಂಗ್ಲೀಷ್ ಕಲಿಯೋದಕ್ಕೆ ಅಂತ ಆನ್ಲೈನ್ ಕೋರ್ಸ್ನ ಹುಡುಕ್ತಾ ಇದ್ದರೆ ಆನ್ಲೈನಲ್ಲಿ ಫೇಕು, ಆ ಪೇಜು ವೇಶ್ ಅಂದರೆ ತಪ್ಪು ದಾರಿ ತಪ್ಪಿಸ್ತಕ್ಕಂಥ ವಿಡಿಯೋಗಳೆಲ್ಲ ಇರ್ತವೆ ಅಂತ ಒಂದು ಡೌಟ್ ಇದ್ದರೆ ಈ ವಿಡಿಯೋ ಅವ್ರಿಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇಂಗ್ಲೀಷ್ ಪೇಜ್ ಬಗ್ಗೆ ಮತ್ತೆ ಹೇಳ್ತೀನಿ. ಯಾಕೆ ಅಂತಂದರೆ ಒಂದೊಂದು ವಿಡಿಯೋನ ಒಬ್ಬೊಬ್ಬರು ನೋಡಿರ್ತೀರ, ಅದರ ನೇಮ್ ಹೇಳ್ತೀನಿ. ಚಂದನ englishacodemy ಅಂತಕ್ಕಂಥ ಒಂದು ಇಂಗ್ಲೀಷ್ ಆನ್ಲೈನ್ ಕೋರ್ಸ್ಗೆ ನಾನು ಜಾಯಿನ್ ಆಗಿರೋದು. ಅದು ತುಂಬ ಚೆನ್ನಾಗಿದೆ. ಅದನ್ನೆಲ್ಲ ನಾನು ಸರ್ಚ್ ಮಾಡೇ ನಾನು ಸೇರ್ಕೊಂಡಿರೋದು ಅಂತಲೇ ಹೇಳ್ಬೋದು. ಬೇರೆ ಇನ್ನೂ ಹೊಸ ಹೊಸದಾಗೆಲ್ಲ ಸೇರ್ಕೊತಾ ಇದ್ದಾರೆ. ನಾನು ಕೂಡ ಸಾಕಷ್ಟು ಜನ ಫ್ರೆಂಡ್ಗಳನ್ನ ಮೇಯ್ನಾಗಿ ಈ ಕ್ಲಾಸಿಗೆ ಸೇರಿಕೊಂಡು ಸಾಕಷ್ಟು ಜನ ಫ್ರೆಂಡ್ಗಳು ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರನ್ನೆಲ್ಲರನ್ನೂ ನಾನು ಕೇಳ್ತಾ ಇದ್ದೀನಿ, ಇಲ್ಲ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಪೇಜ್ ತುಂಬ ಚೆನ್ನಾಗಿದೆ, ಯಾರಾದರೂ ಸೇರ್ಕೊಳೋದಿದ್ರೆ ಚೆಕ್ ಮಾಡಿಕೊಂಡು ನೀವು ಕೂಡ ಸೇರ್ಕೊಬೋದು.
ಅದಕ್ಕೂ ಮುಂಚೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡಿಕೊಂಡು ವಿಡಿಯೋ ನೋಡಬೇಡಿ. ಯಾಕೆ ಅಂತಂದರೆ ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ವಿಡಿಯೋ ನೋಡಿದ್ರೆ ನಾನು ಹೇಳಿರೋ ಮಾಹಿತಿ ನಿಮಗೆ ನೀಟಾಗಿ ಗೊತ್ತಾಗೋದಿಲ್ಲ. ಅದು ಕೆಲಸ ಐತೆ ಅಂತ ಅಂದರು, ಅದರೊಳಗೆ ನಾನು ಏನೇನು ಹೇಳಿದ್ದೀನಿ ಅನ್ನೋದು ಗೊತ್ತಾಗಲ್ಲ. ಅದರಿಂದ ನಿಮಗೆ ತೊಂದರೆ ಆಗುತ್ತೆ. ನೀವು ಹೇಳಿದ್ರಿ ಅಂತ ಅನ್ನೋದು ಬೇಡ. ವಿಡಿಯೋನ ಪೂರ್ತಿ ನೀವು ನೋಡಿ, ಪೂರ್ತಿ ನೋಡಿ. ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ವಿಡಿಯೋ ನೋಡಿದ್ರೆ ಇದ್ರ ಮಾಹಿತಿ ನಿಮಗೆ ಪೂರ್ತಿಯಾಗಿ ತಿಳಿಯೋದಿಲ್ಲ ಅಂತ ಅಷ್ಟೇ. ಬನ್ನಿ ಇವಾಗ ಅದ್ರ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ. ಅವರೊಂದು ಆನ್ಲೈನ್ ಕ್ಲಾಸ್ ಜೊತೆ ಅಲ್ಲಿ ಓದ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಕೆಲಸನೂ ಕೂಡ ಅವೈಲೇಬಲ್ ಇದೆ ಅಂತ ಅವರು ಶೇರ್ ಮಾಡಿದ್ರು, ನನ್ನ ಜೊತೆ ಹೇಳ್ಕೊಂಡ್ರು. ನಾನು ಅವ್ರು ಹೇಳಿದ್ರಲ್ಲ, ನನ್ನಂಥ ಬೇರೆ ಗೃಹಿಣಿಯರಿಗೂ ಎಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನನ್ನ ಸ್ಟೋರಿಯಲ್ಲಿ ಹಾಗೆ ನನ್ನ ವ್ಲಾಗ್ಸ್ಗಳಲ್ಲಿ ಶೇರ್ ಮಾಡಿದೆ, ಕೆಲಸ ಅವೈಲೇಬಲ್ ಇದೆ ಅಂತ. ಅದಕ್ಕೆ ನೀವೆಲ್ಲ ಸಾಕಷ್ಟು ಜನ ನನಗೆ DM ಮಾಡಿ ಕೇಳ್ತಾ ಇದ್ದೀರಾ, ಕೆಲಸ ಏನು ಕೆಲಸ, ಯಾವ ರೀತಿ ಕೆಲಸ ಅಂತ ಹೇಳಿ. ನಾನು ಯಾಕೆ ಒಂದು ವಾರ ಟೈಮ್ ತೊಗೊಂಡೆ, ನಾನು ಆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಕ್ಕೆ ಒಂದು ವಾರ ಟೈಮ್ ತೊಗೊಂಡೆ. ಯಾಕೆ ಟೈಮ್ ತೊಗೊಂಡೆ ಅಂತಂದರೆ, ಕೆಲಸ ಇದೆ ಎಂದಾಕ್ಷಣಕ್ಕೆ ನಾನು ಆ ಕೆಲಸದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಅದರಲ್ಲಿ ಫೇಕ್ ಇದೆಯಾ, ಕೆಲಸ ನಿಜವಾಗ್ಲೂ ಇದೆಯಾ, ಕೆಲಸ ಯಾವ ಥರದ್ದು, ಇದೆಲ್ಲ ನನಗೂ ಗೊತ್ತಿಲ್ಲದಲೇ ಹೇಳೋದು ತುಂಬ ಕಷ್ಟ ಅಂತ ಬಂತು. ಅದಕ್ಕೋಸ್ಕರ ನಾನು ಅವರು ಮೇಡಮ್ ಅವರು ತುಂಬ ಬ್ಯುಸಿ ಇದ್ದರು ಕೂಡ, ಇವಾಗೆಲ್ಲ ಅವರು ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ, ಕ್ಲಾಸ್ಗಳೆಲ್ಲ ಜಾಯಿನ್ ಆಗ್ತಾಯಿದೆ, ಅದರಲ್ಲಿ ಬ್ಯುಸಿಯಾಗಿದ್ದರು. ಅದಕ್ಕೋಸ್ಕರ ಅವ್ರ ಹತ್ರ ಅವ್ರು ಸಿಕ್ಕಿದ ಮೇಲೆ ನೀಟಾಗಿ ಡೀಟೇಲಾಗೆಲ್ಲ ವಿಚಾರಿಸ್ಕೊಂಡೇ ನಿಮಗೆ ತಿಳಿಸೋಣ ಅಂತ ಹೇಳಿ ಸ್ವಲ್ಪ ಟೈಮ್ ತೊಗೊಂಡು ಈಗ ನಾನು ಆ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ DM ಮಾಡಿರೋರು ಭಾಳಷ್ಟು ಜನ ಇದ್ದೀರಾ. ಇನ್ಸ್ಟಾಗ್ರಾಮಲ್ಲಿ ಒಂದು ನಿಮಿಷಕ್ಕೆಲ್ಲ ಇದ್ರ ಬಗ್ಗೆ ಮಾಹಿತಿನ ಕೊಡೋದು ತುಂಬ ಕಷ್ಟ, ಡೀಟೇಲಿಂಗಾಗಿ ಕೊಡೋದು ಕಷ್ಟ ಆಗುತ್ತೆ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಯೂಟ್ಯೂಬ್ ವ್ಯೂವರ್ಸ್ಗಳಿಗೂ ಕೂಡ ಏನಾದರೂ ಹೆಲ್ಪ್ ಆಗುತ್ತೇನೋ ಅಂತಲೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಹೌದು ಕೆಲಸ ಅವೈಲೇಬಲ್ ಇದೆ, ಆಲ್ರೆಡಿ ನನ್ನ ಹತ್ರ 25ರಿಂದ 30 ಜನ ಕೆಲಸ ಮಾಡ್ತಾಯಿದ್ದಾರೆ, ನನ್ನ ಸ್ಟೂಡೆಂಟ್ಗಳೇ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದರು. ಅವರು ಅಂದ್ಕೊಂಡಿದ್ರೆ ಆ ಕೆಪಾಸಿಟಿ ಇರ್ತಕ್ಕಂಥವ್ರನ್ನೇ ಡೈರೆಕ್ಟಾಗಿ ಕೆಲಸಕ್ಕೆ ತೊಗೊಬೋದಿತ್ತು. ಅಂದರೆ ಆಚೆಯಿಂದಲೇ ಡೈರೆಕ್ಟಾಗಿ ನಮಗೆ ಟ್ರೈನಿಂಗ್ ಕೊಟ್ಟು ನಮಗೆ ಕೆಲಸ ಕೊಡೋದಕ್ಕಿಂತ ಆಚೆಯಿಂದ ಕೆಲಸದ ಎಬಿಲಿಟಿ ಇರ್ತಕ್ಕಂಥವ್ರನ್ನೇ ತೊಗೊಬೋದಿತ್ತು. ಇಲ್ಲ, ಅವ್ರು ಆ ರೀತಿ ಮಾಡಿಲ್ಲ. ಯಾಕೆಂದರೆ ನಮ್ಮ ಹತ್ರ ಕಲಿತಕ್ಕಂಥವ್ರಿಗೆ ಅವರ ನಾಲೆಡ್ಜು ಇಂಪ್ರೂವ್ ಆಗುತ್ತೆ, ಅವರಿಗೂ ಕೆಲಸ ಕೊಟ್ಟಂಗಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕೆಲಸನ ಮಾಡ್ತಾಯಿದ್ದೀನಿ ಅಂತ ಹೇಳಿದರು. ಹಾಗೆ 800ರಿಂದ 1000 ಜನ ಅಲ್ಲೇ ಇಂಗ್ಲೀಷನ್ನು ಕಲಿತು ಆಚೆ ಬಂದಿದ್ದಾರೆ ನನ್ನ ಅಕಾಡೆಮಿಯಿಂದ ಅಂತಲೂ ಕೂಡ ಹೇಳಿದರು. ಹೌದು, ಅದನ್ನೆಲ್ಲ ನಾನು ತಿಳ್ಕೊಂಡೆ. ಆಲ್ರೆಡಿ ಈಗ ಒಂದು 80 ಗ್ರೂಪ್ಗಳಲ್ಲಿ ಇಂಗ್ಲೀಷ್ ಕ್ಲಾಸಸ್ ನಡೀತಾ ಇದೆ ಅಂತಲೂ ಕೂಡ ಹೇಳಿದರು. ತುಂಬ ಪಾಠ ನಮಗೆ ಅರ್ಥ ಆಗೋ ರೀತಿ, ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಅವ್ರು ಮತ್ತೆ ಮತ್ತೆ ಕೇಳಿದ್ರು ಕೂಡ ಹೇಳ್ತಾ ಇರ್ತಾರೆ, ಅದ್ರಾಗೇನು ತೊಂದರೆ ಇಲ್ಲ. ಅವರು ಕೆಲಸ ಕೊಟ್ಟಿರೋ ರೀತಿ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಕೇಳಿದೆ ಯಾವ್ಯಾವ ರೀತಿ ಕೆಲಸ ಇಲ್ಲಿ ಇದೆ ಅಂತ.
ಅಂದರೆ ಯಾರ್ಯಾರಿಗೆ ಕೆಲಸ ಕೊಡ್ತಾರೆ, ಇಲ್ಲ ಡಿಗ್ರಿ ಮಾಡಿ ಈ ರೀತಿ ಜಾಸ್ತಿ ಓದಿರ್ತಕ್ಕಂಥವ್ರು ಇಂಗ್ಲೀಷ್ ಕಲಿಯೋದಕ್ಕೆ, ಅಂದರೆ ಮಾತಾಡೋದನ್ನು ಕಲಿಯೋದಕ್ಕೆ ಅಂತ ಸೇರ್ಕೊತಾರಲ್ಲ, ಆ ರೀತಿ ಅವ್ರಿಗೆ ಮಾತ್ರ ಕೆಲಸ ಕೊಡ್ತಾರಾ, ಇಲ್ಲ ಎಲ್ಲ ಸ್ಟೂಡೆಂಟ್ಗಳಿಗೂ ಅವರು ನಾಲೆಡ್ಜ್ ಮೇಲೆ ಕೆಲಸ ಕೊಡ್ತಾರಾ ಅಂತ ತಿಳ್ಕೊಂಡೆ. ಅವ್ರು ಹೇಳಿದ್ರು ಅದು ಬಂದು ಓದಿರೋದು ಜಾಸ್ತಿ ಓದಿರಲೇಬೇಕು ಆ ಥರದ್ದೇನಿಲ್ಲ, ಅವರು ಎಷ್ಟು ಓದಿದ್ದಾರೆ ಅನ್ನೋದು ನನಗೆ ಮುಖ್ಯ ಆಗೋದೇ ಇಲ್ಲ, ಇಲ್ಲಿ ನನಗೆ ಮ್ಯಾಟ್ರೇ ಅಲ್ಲ. ಅವ್ರು ಹೇಳಿದ್ದಿಷ್ಟೇ, ಅವರು ಓದಿರೋದು ನನಗೆ ಇಲ್ಲಿ ಮ್ಯಾಟ್ರೇ ಆಗಲ್ಲ, ಅವರ ಜ್ಞಾನ, ಅವರ ನಾಲೆಡ್ಜು, ಅವರ ಸ್ಕಿಲ್ಸು ಯಾವ ಮಟ್ಟಿಗಿದೆ ಅನ್ನೋದ್ರ ಆಧಾರದ ಮೇಲೆ ನಾನು ಅವ್ರಿಗೆ ಕೆಲಸನ ಕೊಡ್ತೀನಿ ಅಂತಂದರು. ಆ ಕೆಲಸದ ಹೇಳೋದಕ್ಕೂ ಮುಂಚೆ ನಾನು ಇನ್ನೊಂದು ಸರಿ ಫೀಸ್ ಬಗ್ಗೆ ಅವರು ಎಷ್ಟು ಫೀಸಿಗೆ ಜಾಯಿನ್ ಮಾಡಿಸ್ಕೊತಾರೆ ಅಂತ ಹೇಳಲಿಲ್ಲ. ಅಂದರೆ ನಮ್ಮಂಥ ಗೃಹಿಣಿಯರಿಗೆ ಅವರು ರೆಕಾರ್ಡೆಡ್ ಕ್ಲಾಸ್ 3 ತಿಂಗಳು, ಆನ್ಲೈನ್ ಕ್ಲಾಸ್ 3 ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲ ನಮಗೆ ಟೈಮ್ ನೀವು ಹೇಳಿದ ಟೈಮ್ಗೆ ನಾವು ಕ್ಲಾಸಿಗೆ ಕೂತ್ಕೊತೀವಿ, ಫೋನ್ ಮುಂದೆ ಕೂರ್ತೀವಿ ಅನ್ನೋರಿಗೆ 6 ತಿಂಗಳು ಕೂಡ ಲೈವ್ ಕ್ಲಾಸ್ನೇ ಕೊಡ್ತೀನಿ ಅಂತಲೂ ಕೂಡ ಅವರು ಹೇಳಿದ್ದಾರೆ. ಅಮೌಂಟ್ ಬಂದು 1,500ದಿಂದ 14,500ದವರೆಗೂ ಅವರ ಕೋರ್ಸ್ಗಳಿದೆ. ಅದು ನಾವು ಯಾವ ಮಟ್ಟಿಗೆ ಇಂಗ್ಲೀಷಲ್ಲಿ ಇದ್ದೀವಿ, ನಾವೆಲ್ಲ PUC degree ಇತ್ತೀಚೆಗೆಲ್ಲ ಓದಿರೋ ಮಕ್ಕಳಾದರೆ ಅವರಿಗೆಲ್ಲ ಬೇಗ ಬೇಗ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೊಂದು ಥರದ ಬ್ಯಾಚು, ಎಲ್ಲ ಬ್ಯಾಚ್ಗಳನ್ನು ಕೂಡ ವಿಂಗಡಣೆ ಮಾಡಿ ಅವರು ಸೇರಿಸ್ಕೊತೀನಿ ಅಂತ ಹೇಳಿದ್ದಾರೆ. ನಾನು ಸೇರಿರೋದು ಬಂದು 3,500 ರೂಪಾಯಿ ಆನ್ಲೈನ್ ಕೋರ್ಸಿಗೆ ನಾನು ಜಾಯಿನ್ ಆಗಿರೋದು. ಇಷ್ಟು ಅವ್ರದ್ದು ಅಮೌಂಟಿಂದು ಅಂದರೆ ಫೀಸ್ ರೇಟಿಂಗ್. ಆದರೆ ಈಗ ಕೆಲಸದ ಬಗ್ಗೆ ಹೇಳೋದಾದರೆ, ಹೌದು ಕೆಲಸದ ಬಗ್ಗೆ ಹೇಳಲೇಬೇಕು, ಅದನ್ನೇ ನಾನು ಇವತ್ತು ಕ್ಲಿಯರ್ ಮಾಡಬೇಕು ನಿಮಗೆ ಅಂತ ಬಂದಿರೋದು. ಮಾತಾಡ್ತಾ ಮಾತಾಡ್ತಾ ಆ ವಿಷಯನೇ ಮರ್ತೋಗ್ತಾ ಇದ್ದೀನಿ. ಕೆಲಸದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅವ್ರ ಕೆಲಸ ಟೈಪಿಂಗ್ ಕೆಲಸ ಇದೆಯಂತೆ. ಹಾಗೆ ಜೂನಿಯರ್ಸ್ಗೆ ಅಂದರೆ ನಾವೀಗಲೇ ಫಸ್ಟ್ ಬ್ಯಾಚು ಸೆಕೆಂಡ್ ಬ್ಯಾಚು ಮುಂದೆ ಹೋಗ್ತಾ ಇರ್ತಾರಲ್ಲ, ಅವರಿಂದ ಕೆಳಗಡೆ ಬಂದವ್ರನ್ನ ನಾವು ಟ್ರೈನ್ ಮಾಡೋದು, ಅಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಹೋಮ್ವರ್ಕ್ನ ಕಲೆಕ್ಟ್ ಮಾಡೋದು, ಕರೆಕ್ಷನ್ ಮಾಡೋದು, ನಮಗೆ ತಪ್ಪು ಅಂತ ಗೊತ್ತಾಗುತ್ತಲ್ವ, ಆ ತಪ್ಪನ್ನು ಸರಿ ಮಾಡೋದು, ಹಾಗೂ ನಮಗೆ ಗೊತ್ತಾಗಲಿಲ್ಲ ಅಂದರೆ ಅವ್ರ ಗಮನಕ್ಕೆ ಅಂದರೆ ಮೇಡಮ್ ಅವ್ರ ಗಮನಕ್ಕೆ ತರೋದು, ಈ ರೀತಿ ಕೆಲಸ. ಮತ್ತು ಅವರ ಅಕಾಡೆಮಿಲಿ ನಾವು ಕಲಿಬೇಕು ಅಂದರೆ ಇಂಗ್ಲೀಷನ್ನು ಕಲಿಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದ್ರ ಬಗ್ಗೆ ಡೌಟ್ ಇರುತ್ತೆ. ಯಾಕೆ ಅಂತಂದರೆ ಇವಾಗ ಸೋಷಿಯಲ್ ಮೀಡಿಯಾ ಅಂತಂದರೆ ಖುಷಿಯಾಗಿ ಇಷ್ಟಪಡೋದಕ್ಕಿಂತ ಭಯ ಪಡೋ ಅಂಥದ್ದೇ ಜಾಸ್ತಿ ನಡೀತಾ ಇರೋದ್ರಿಂದ ಯಾವುದೇ ಆದರೂ ಕೂಡ ನಾವು ಧನಾತ್ಮಕ ಪಾಸಿಟಿವ್ ಮತ್ತು ನೆಗೆಟಿವ್ನ ಯೋಚನೆ ಮಾಡಲೇಬೇಕು. ಇದ್ದಿದ್ರಲ್ಲೂ ಈ ಥರದ್ರಲ್ಲಿ ನೆಗೆಟಿವೇ ಜಾಸ್ತಿ ನಮಗೆ ಬರೋದು. ಸೋಷಿಯಲ್ ಮೀಡಿಯಾ ಅಂತಿದ್ದಂಗೆ ನಮಗೆ ಯಾವುದೇ ಒಂದು ಫೋನ್ ಬಂದರೂ ಮೆಸೇಜ್ ಬಂದರೂ ಎಲ್ಲ ನೆಗೆಟಿವ್ ಆಗಿ ಬರ್ತಾ ಇರೋದ್ರಿಂದ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಆನ್ಲೈನ್ ಕ್ಲಾಸ್ನ ಅಮೌಂಟ್ ಕಟ್ಟಿ ತೊಗೊಳೋದು ಅಂದರೆ ನಾವು ಹೇಳ್ಬೋದು. ಸುಲಭ ಅಲ್ಲ, ಯಾಕೆಂದರೆ ಒಂದು ಹತ್ತಾರು ಜನನ ಕೇಳಬೇಕು, ಅದು ಸರಿ ಇದೆಯಾ, ಅದೆಲ್ಲದನ್ನು ತಿಳ್ಕೊಂಡು ನಾವು ಸೇರಬೇಕಾಗುತ್ತೆ. ಆದ್ದರಿಂದ ಈ ರೀತಿ ಡೌಟ್ಗಳನ್ನ ಇಟ್ಕೊಂಡು ಯಾರಾದರೂ ಅಯ್ಯೋ ಇದು ಸರಿ ಇಲ್ವೇನೋ, ಫೇಕ್ ಏನೋ ಈ ಪೇಜು, ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಬರ್ತಾರಲ್ಲ, ಅಂಥವ್ರಿಗೆ ಡೌಟ್ ಕ್ಲಿಯರ್ ಮಾಡೋದಕ್ಕೆ ಅಂತ ನಾವು ಕಾಲ್ ಮಾಡಿದಾಗ ನಾವು ಏನು ತಿಳ್ಕೊತಾ ಇದ್ದೀವಿ ಅಂದರೆ ನಾವು ಜಾಯಿನ್ ಆಗಿದ್ದೀವಿ, ಅಲ್ಲಿ ಓದ್ತಾ ಇದ್ದೀವಿ, ನಮಗಲ್ಲಿ ಏನು ಅನ್ನಿಸ್ತಾ ಇದೆ, ಇಲ್ಲದೇ ಇರ್ತಕ್ಕಂಥದ್ದನ್ನು ಹೇಳಿ ಅವರನ್ನು ದಾರಿ ತಪ್ಪಿಸೋ ಅವಶ್ಯಕತೆ ಇಲ್ಲ. ಅವ್ರ ಪೇಜಲ್ಲಿ ಏನು ನಡೀತಾ ಇದೆ, ಅವ್ರ ಅಕಾಡೆಮಿಲಿ ನಮಗೆ ಏನು ಅನ್ನಿಸ್ತಾ ಇದೆ ಅದನ್ನು ನಾವು ಅವರಿಗೆ ಅಂದರೆ ಕಾಲ್ ಮಾಡಿ ವಿಚಾರಿಸ್ತಕ್ಕಂಥವ್ರಿಗೆ ನಾವು ತಿಳಿ ಹೇಳಬೇಕು. ಅಂದರೆ ನಮ್ಗೆ ಇಷ್ಟ ಆಗಿದೆ, ಇದು ಫೇಕ್ ಏನಿಲ್ಲ, ತುಂಬ ಚೆನ್ನಾಗಿದ್ದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ನಿಮಗೇನು ಅನಿಸುತ್ತೆ ಅದನ್ನು ಅವ್ರು ಕೇಳ್ತಕ್ಕಂಥವ್ರಿಗೆ ನಾವು ಹೇಳಬೇಕು. ಅದು ಒಂದು ಕೆಲಸ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಕ್ಕಂಥವ್ರಿಗೆ ಅಂದರೆ ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರ್ತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಪಕ್ಕಾ ಕೆಲಸ ಇದೆ ಅಂತ. ಯಾಕೆ ಅಂತಂದರೆ ಇವಾಗ ನಾವು ನೋಡ್ಕೊಂಡು ಹೋಗಿರೋದು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬನ್ನೇ. ಹಾಗಾಗಿ ಅದರಲ್ಲಿ ನಾವು ಜಾಸ್ತಿ ಜನನ ರೀಚ್ ಮಾಡ್ಬೋದು. ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ನಾವು ಜಾಸ್ತಿ ಜನನ ರೀಚ್ ಮಾಡ್ಬೋದು. ಅದಕ್ಕೋಸ್ಕರ ನಾವು ಅಲ್ಲಿ ಆ್ಯಕ್ಟಿವ್ ಇರ್ತಕ್ಕಂಥವ್ರನ್ನ ಗ್ಯಾರಂಟಿ ಕೆಲಸಕ್ಕೆ ತೊಗೊಂಡು ಅವ್ರ ಪೇಜ್ಗಳಿಂದ ನಾವು ವಿದ್ಯಾರ್ಥಿಗಳನ್ನ ಅವರು ಸೇರೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಥರದ ಕೆಲಸಗಳು ಇದೆ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥ ಮಾಹಿತಿನ ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಗೆ ಹಾಕ್ತೀನಿ, ವಾಟ್ಸಪ್ಪಲ್ಲಿ ಗ್ರೂಪ್ ಇದೆ. ನನಗೆ ಡೈರೆಕ್ಟಾಗಿ ಇನ್ಸ್ಟಾಗ್ರಾಮಲ್ಲಿ ನೀವು DM ಕೂಡ ಮಾಡ್ಬೋದು. ನಿಮ್ಗೆ ಯಾವುದೇ ಡೌಟ್ ಇದ್ದರೂ ಕೂಡ DM ಮಾಡಿ ಕೇಳಿದರೆ ನಾನು ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ಕೊಡ್ತೀನಿ. ಅವರಿಗೆ ಫೋನ್ ನಂಬರ್ ಕೊಟ್ಟರೆ ಕಾಲ್ ಮಾಡಿದ್ರು ಕೂಡ ಪಿಕ್ ಮಾಡ್ತಾ ಇಲ್ಲ ಅಂತ ಸಾಕಷ್ಟು ಜನ ನನ್ನ ಜೊತೆ ಶೇರ್ ಮಾಡ್ಕೊತಾ ಇದ್ದೀರಾ. ಪಿಕ್ ಮಾಡೋದಕ್ಕೆ ಅವ್ರಿಗೆ ಟೈಮ್ ಸಾಕಾಗ್ತಿಲ್ವಂತೆ. ಯಾಕೆ ಅಂತ ಅಂದರೆ ಇವಾಗೆಲ್ಲ ಗ್ರೂಪ್ಗಳೆಲ್ಲ ನಡೀತಾ ಇರೋದ್ರಿಂದ ನಿಮ್ಗೆ ಯಾವುದೇ ಡೌಟ್ ಇದ್ದರೂ ಕೂಡ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ನಂಬರ್ ಕೊಡ್ತೀವಿ, ಲಿಂಕ್ ಕೊಡ್ತೀವಲ್ಲ, ಅದಕ್ಕೆ ಹೋಗಿ ಮೆಸೇಜ್ ಹಾಯ್ ಹಲೋ ಅಂತ ಮೆಸೇಜ್ ಹಾಕಿದ್ರೆ ಅವ್ರಿನ್ನೆಲ್ಲ ಡೀಟೇಲನ್ನು ಕೂಡ ಅಲ್ಲೇ ಕೊಡ್ತಾರೆ, ನಿಮಗೆ ರಿಪ್ಲೈ ಕೂಡ ಸಿಗುತ್ತೆ. ಇಷ್ಟು ಕೆಲಸದ ಬಗ್ಗೆ ಆದರೆ ನೀವೆಲ್ಲ ನನ್ನೂ ಕೂಡ ಕೇಳ್ಬೋದು, ನೀವು ಆಲ್ರೆಡಿ ಅಲ್ಲೇ ಕೆಲಸ ಮಾಡ್ತಾ ಇದ್ದೀರಾ ಅಂತ. ನಾನಿನ್ನೂ ಕ್ಲಾಸಿಗೆ ಸೇರಿಕೊಂಡೆ 20 ದಿನ ಆಗಿದೆ. ಹಾಗೆ ನಾನು ಓದಿರೋದು ನಿಮಗೆಲ್ಲ ಗೊತ್ತೇ ಇದೆ, SSLC ಅಂತ ಹೇಳಿ. ಅಲ್ಲೇ ಓದಿ ನಿಲ್ಲಿಸಿ ಕೂಡ ಅಲ್ಲೇ 20 ವರ್ಷ ಆಗಿದೆ. ಅದೆಲ್ಲ ನಾನು ಹಿಂದಿಂದ ಮತ್ತೆ ಬರಬೇಕು ಇಂಗ್ಲೀಷ್ ಗ್ರಾಮರಿಂದ. ನನಗೆ ಕೆಲಸ ಮಾಡ್ತಕ್ಕಂಥ ಎಬಿಲಿಟಿ ಬಂದಿದೆ ಅಂತ ನನಗೆ ಅನ್ನಿಸ್ದಾಗ, ಅಂದರೆ ನನಗೆ ಅವ್ರು ಕೊಡ್ತಕ್ಕಂಥ ಕೆಲಸನ ನಿಭಾಯಿಸ್ತೀನಿ ಅನ್ನೋ ಶಕ್ತಿ ಬಂದಿದೆ ಅಂತ ಅನ್ನಿಸ್ದಾಗ ಇನ್ನೂ ಒಂದು ಸ್ವಲ್ಪ ದಿನ ನಾನು ಟ್ರೈನಿಂಗ್ ತೊಗೊತೀನಿ, ಅವ್ರ ಹತ್ರ ಟ್ರೈನಿಂಗ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಟ್ರೈನಿಂಗ್ ಎಲ್ಲ ಮುಗಿದ್ಮೇಲೆ ಖಂಡಿತವಾಗ್ಲೂ ಕೆಲಸ ಮಾಡ್ತೀನಿ. ಆವಾಗ ನಾನು ಏನು ಕೆಲಸ ಮಾಡ್ತಾಯಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಖಂಡಿತವಾಗ್ಲೂ ಈ ಪೇಜಲ್ಲಿ ಯಾವುದೇ ಫೇಕ್ ಇಲ್ಲ, ಧಾರಾಳವಾಗಿ ಧೈರ್ಯವಾಗಿ ನೀವೆಲ್ಲ ಇಂಗ್ಲೀಷ್ ಕಲಿಯೋದಕ್ಕೆ ಜಾಯಿನ್ ಆಗ್ಬೋದು. ಕೆಲಸನ ನಿಮ್ಮ ಸ್ಕಿಲ್ಸ್ ಆಧಾರದ ಮೇಲೆ ಅವ್ರ ಹತ್ರನೇ ಮಾತಾಡಿ, ಅದೇ ಅವರು ನಮ್ಮ ಸ್ಕಿಲ್ಸ್ನ ನೋಡಿ ಹೇಳ್ತಾರಲ್ಲ, ಅವ್ರ ಹತ್ರ ಮಾತಾಡಿ ಫುಲ್ ಡೀಟೇಲಿಂಗ್ನ ನೀವು ತೊಗೊಬೋದು. ಸಂಬಳ ಅಂತ ಕೇಳೋದಾದರೆ ಅದಕ್ಕೆ ಫಿಕ್ಸ್ಡ್ ಸಂಬಳ, ಇಂಥ ಕೆಲಸಕ್ಕೆ ಇಂಥ ಸಂಬಳ ಅಂತ ಅವರು ನನ್ನ ಜೊತೆ ಇನ್ನೂ ಶೇರ್ ಮಾಡ್ಕೊಂಡಿಲ್ಲ. ಅದ್ರ ಬಗ್ಗೆನೂ ಕೂಡ ಯಾವುದೇ ಮಾಹಿತಿ ಇಲ್ಲ. ಖಂಡಿತವಾಗ್ಲೂ ಸಂಬಳದ ವಿಷಯನ ಎಲ್ಲ ನೀವು ಅವ್ರ ಜೊತೆಲೇ ನೀವು ಮಾತಾಡ್ಕೊಬೇಕು ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ಶೇರ್ ಮಾಡಿಕೊಂಡೆ ಅಷ್ಟೇ. ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅಂದಮೇಲೆ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಹೆಲ್ಪ್ ಆಗಬೇಕಲ್ವ? ಅದರಿಂದ ಈ ವಿಡಿಯೋನ ನೀವು ಎಲ್ಲರಿಗೂ ಶೇರ್ ಮಾಡ್ತಾ ಅವ್ರಿಗೂ ಕೂಡ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.